Audio Jungle.
ಇದೇ ತಿಂಗಳು ಮೇ ಏಳನೇ ತಾರೀಕಿನಂದು ಲೋಕಸಭಾ ಚುನಾವಣೆಯ ಮತದಾನ ನಡೆಯಲಿದ್ದು, ಪ್ರಜಾಪ್ರಭುತ್ವದ ಜಾತ್ರೆಗೆ ತಾವೆಲ್ಲರೂ ಭಾಗವಹಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಬೇಕೆಂದು ಸಾರ್ವಜನಿಕರಲ್ಲಿ ಸಿಪಿಐ ಯಶವಂತ್ ಬಿಸನಳ್ಳಿ ಅವರು ಮನವಿ ಮಾಡಿದರು. ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಶುಕ್ರವಾರದಂದು ಸಿಪಿಐ ಯಶವಂತ್ ಬಿಸನಳ್ಳಿ ಇವರ ನೇತೃತ್ವದಲ್ಲಿ ಕೇಂದ್ರೀಯ ಮೀಸಲು ಪಡೆ ಹಾಗೂ ಪೊಲೀಸ್ ಸಿಬ್ಬಂದಿಯವರಿಂದ ಕುಷ್ಟಗಿ ನಗರದ ಪ್ರಮುಖ ವೃತ್ತಗಳಲ್ಲಿ ಪಥಸಂಚಲನ ನಡೆಯಿತು. ತಹಶೀಲ್ದಾರ್ ರವಿ ಎಸ್ ಅಂಗಡಿಯವರು ಮಾತನಾಡಿ, ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಮತ ನಮ್ಮ ಹಕ್ಕು ಎನ್ನುವ ವಾಕ್ಯವನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ನಿಮ್ಮ ಕೆಲಸಗಳು ಏನೇ ಇದ್ದರೂ ಅದನ್ನು ಬದಿಗಿಟ್ಟು ಬೆಳಗ್ಗೆ ಮತದಾನ ಮಾಡಬೇಕೆಂದು ಹೇಳಿದರು. ಕೇಂದ್ರೀಯ ಮೀಸಲು ಪಡೆಯ ಕಮಾಂಡರ್ಗಳಿಗೆ ಗುಲಾಬಿ ಹೂ ಕೊಟ್ಟು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರವಿ ಎಸ್ ಅಂಗಡಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ Ningappa S Masali, C P I Yashwant Bisnalli, P S I Muddurangaswamy, grade two tahsildar Muralidhar Muktedar ಸೇರಿದಂತೆ ಇತರರಿದ್ದರು. ಇದು ಜಿಎಂ ನ್ಯೂಸ್ ಕುಷ್ಟಗಿ.
ಎಲ್ಲರಿಗೂ ನಮಸ್ಕಾರ. ಪ್ರತಿಷ್ಠಿತ ಕುಷ್ಟಗಿ ನಗರದ ಸಾರ್ವಜನಿಕ ಬಂಧುಗಳೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಮುಂಬರುವ ಮೇ ಏಳನೇ ತಾರೀಕು ಲೋಕಸಭೆ ಚುನಾವಣೆ ಮತದಾನ ದಿನದಂದು ಪ್ರಜಾಪ್ರಭುತ್ವದ ಜಾತ್ರೆಗೆ ತಾವೆಲ್ಲರೂ ಭಾಗವಹಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಬೇಕೆಂದು ತಮ್ಮೆಲ್ಲರ ಇಚ್ಛೆಯನ್ನು ಕೇಳುತ್ತೇನೆ. ಮತ್ತು ಈ ನಿಮಿತ್ತವಾಗಿ ಚುನಾವಣಾ ಆಯೋಗ, ಜಿಲ್ಲಾಡಳಿತ ಎಲ್ಲ ಸುವ್ಯವಸ್ಥೆಯನ್ನು ಮಾಡಿದೆ, ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದೆ. ತಾವೆಲ್ಲರೂ ಭಾಗವಹಿಸಿ ಮತದಾನ ಕ್ರಿಯೆಯನ್ನು ಯಶಸ್ವಿಗೊಳಿಸಬೇಕೆಂದು ಕೇಳುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಮಾನ್ಯ ತಹಸೀಲ್ದಾರ್ ಸಾಹೇಬರು ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ತೇನೆ.
ಸರಿ.
ಎಲ್ಲರೂ ಕೂಡ ಕುಷ್ಟಗಿ ಪಟ್ಟಣದ ಬಾಂಧವರಿಗೆ ನಮಸ್ಕಾರಗಳನ್ನು ಹೇಳುತ್ತಾ, ಈಗಾಗಲೇ ನಮ್ಮ ತಾಲೂಕಿನ ಸಿ ಪಿ ಸಾಹೇಬರು ಹೇಳಿದಾಗೇನೆ ಮುಂಬರುವ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಮೇ ಏಳಕ್ಕೆ ಮತದಾನ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ನಿಮ್ಮ ಮತ ನಿಮ್ಮ ಹಕ್ಕು, ದಯವಿಟ್ಟು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಕೆಲಸಗಳು ಏನೇ ಇದ್ರೂ ಕೂಡ ಬೆಳಗ್ಗೆ ಮತದಾನವನ್ನು ಮಾಡಿಕೊಂಡು ನಿಮ್ಮ ಕೆಲಸಗಳನ್ನು ಮಾಡಬೇಕಂತ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಯಾಕಂದ್ರೆ ಇದು ಎಲ್ಲರಿಗೂ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೂಲಭೂತ ಹಕ್ಕು ಅಂತ ನಾವೆಲ್ಲರೂ ಕೂಡ ಭಾವಿಸಬೇಕು. ಯಾರು ಕೂಡ ಇದನ್ನ ನಮ್ಗೆ ಓಟ್ ಹಾಕಿದ್ರೆ ನಮ್ಗೆ ಏನ್ ಬರ್ತದ ಏನಿಲ್ಲ ಅಂತಕ್ಕಂಥದ್ದು ಮನೋಭಾವನೆಯನ್ನು ಯಾರು ದಯವಿಟ್ಟು ಇಟ್ಕೋಬೇಡಿ. ಯಾಕಂದ್ರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದು ಮೂರನೇ ಒಂದು ಚುನಾವಣೆಯ ಒಂದು ಭಾಗ ಆಗಿರೋದ್ರಿಂದ ಶೇಕಡ ಎಂಬತ್ತಕ್ಕಿಂತ ಮೇಲ್ಪಟ್ಟು ಮತದಾನ ಮಾಡಲಿಕ್ಕೆ ನಾವು ಈಗಾಗಲೇ ಜಿಲ್ಲಾ ಪಂಚಾಯತ್ ವತಿಯಿಂದ ನಮ್ಮ ತಾಲೂಕು ಪಂಚಾಯತ್ ಇ ಅವರು ಪ್ರತಿಯೊಂದು ಪಟ್ಟಣದಿಂದ ಹಿಡಿದು ಪ್ರತಿಯೊಂದು ಹೋಬಳಿ ಗ್ರಾಮಗಳಲ್ಲಿ ಕೂಡ ಸ್ವೀಪ್ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಮೊನ್ನೆ ಅಬ್ಸರ್ವರ್ ಮೇಡಮ್ ಬಂದಾಗ ಅದನ್ನೆಲ್ಲ ಕೂಡ ಪಿ ಪಿ ಟಿ ಅನ್ನು ಡಿಸ್ಪ್ಲೇ ಮಾಡಿದಾಗ ಅವರು ಬಹಳ ಸಂತೋಷ ಪಟ್ಟರು ನಮ್ಮ ಮೇಡಮ್ ಅವರು, ಅಬ್ಸರ್ವರ್ ಮೇಡಮ್ ಅವರು. ಸೊ ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಯಾವುದೇ ಒಂದು ಮನೋಭಾವನೆಯನ್ನು ತಾಳದೆ ಈ ಒಂದು ಏಳನೇ ತಾರೀಕು ಬೆಳಿಗ್ಗೆ ಏಳರಿಂದ ಸಂಜೆ ಆರವರೆಗೂ ಕೂಡ ಇದು ಮತದಾನ ಇರ್ತದೆ ಟೈಮಿಂಗು. ಆ ಅವಧಿಯಲ್ಲಿ ತಾವೆಲ್ಲರೂ ಕೂಡ ನಿಮ್ಮ ಕೆಲಸಗಳು ಏನೇ ಇದ್ರೂ ಕೂಡ ಬದಿಗೊಟ್ಟು ನೀವು ಕಡ್ಡಾಯವಾಗಿ ಮತದಾನ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತಾ, ಜೊತೆಗೆ ನಮ್ಮ ಪಟ್ಟಣಕ್ಕೆ ಸಿ ಆರ್ ಪಿ ಒಂದು ಕಮಾಂಡೆಂಟ್ ಕೂಡ ಬಂದಿದ್ದಾರೆ. ಮ್ಯಾನೇಜರ್ ಅವರು ಕೂಡ ನಾನು ತಾಲೂಕು ಆಡಳಿತ ಪರವಾಗಿ, ನಮ್ಮೆಲ್ಲರ ಒಂದು ಸಿ ಪಿ ಸಾಹೇಬರ ಪರವಾಗಿ, ಯು ಎಸ್ ಅವರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಸ್ವಾಗತವನ್ನು ಕೂಡ ಮಾಡಿಕೊಡ್ತಾ ಇದ್ದೇನೆ. ದಯವಿಟ್ಟು ಅರ್ಥ ಮಾಡಿಕೊಂಡು ಕಡ್ಡಾಯವಾಗಿ ಮತದಾನ ಮಾಡಲಿಕ್ಕೆ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಸರ್, ಸ್ವಲ್ಪ ಸರಿ ಅಪ್ಪ.
ಅಷ್ಟೇ ಸರ್, ಅಷ್ಟೇ.
ಸರ್.
ಓಕೆ, ನೋಡ್ರಿ. ಸರ್.
ಇಲ್ಲ ಇಲ್ಲ, ಇಲ್ಲಿ ಕ್ಯಾಮ್ರಾದಾರ ಅಂತ ನಾ ಇಲ್ಲಿ ಬಂದು ಇವ್ರಿಗೆ ಅಡ್ಡ ತಕ ತಕ ಇಲ್ಲ ಹಂಗೆ.
ಸರ್, ನೋಡಿ.
ಹಂಗೆ.
ಸರ್, ಈ ಕಡೆ ನೋಡ್ರಿ. ಈ ಕಡೆ ನೋಡಿ ಸರ್. ಸರ್, ಔಟ್ ಆಗಿ.
ತಡಿ, ಯಾವ ಯಾವ ಮಾಡ್ತಾರೆ ಯಾವ ಇಲ್ಲಿ ಯಾವ.